ಕಿತ್ತು ಬಂದಾಗ ಆಗ್ತಾ ಇದೆ. ಅಲ್ಲಪ್ಪ, ತುತ್ತು ಕೂಳಿಗೂ ಭಾರವಾದ್ಯಾ ನೀನ್ ಅವ್ರಿಗೆ? ತುತ್ತು ಕೂಳು ಹಾಕ್ದೆ ನಿನ್ನನ್ನು ಮನೆಯಿಂದ ಹೊರ ಹಾಕಿದ್ರ? ಹೇಳು ಕಂದ, ಏನಪ್ಪ ಈ ನಿನ್ನ ಗೋಳು? ಹೇಳು ಕಂದ, ಹೇಳು, ಏನಾಯ್ತು ಅಂತ.
ಏನು ಹೇಳಲಮ್ಮ ನನ್ನ ಗೋಳಿನ ಕಥೆಯನ್ನು. ಕಳೆದು ಹೋದ ದೇವರಂತ ನನ್ನ ತಾಯಿ ಸಿಕ್ಕಿಬಿಟ್ಲಲ್ಲ, ನನಗಷ್ಟೇ ಸಾಕು. ಹಿಂದಿನ ಕಥೆಯೆಲ್ಲ ಕೇಳಿ ವ್ಯಥೆ ಪಡಿಸಿಕೊಳ್ಳಬೇಡಮ್ಮ. ಅಮ್ಮ, ಅಪ್ಪ ಹೇಗಿದ್ದಾರೆ?
ಇಲ್ಲಪ್ಪ, ನಿಮ್ ತಂದೆ ಇಲ್ಲೇ ಇದ್ದಾರೆ ಅಂತ ಸುಳಿ ಬಂತು. ಆದ್ರೆ ಇಲ್ಲಿ ಬಂದು ಇಷ್ಟು ದಿನ ನೋಡಿದ್ರು ಕೂಡ ನಿಮ್ ತಂದೆ ಸಿಗ್ಲಿಲ್ಲ. ಆದ್ರೆ ಆ ವೀರಭದ್ರೇಶ್ವರನ ಸನ್ನಿಧಾನದಲ್ಲಿ ನನ್ನ ಕಂದ ನನಗೆ ಸಿಕ್ನಲ್ಲ, ಅಷ್ಟೇ ಸಾಕು. ಕಂದ, ಈ ನಿನ್ನ ಮುದ್ದಾದ ಮುಖ ನೋಡ್ಬೇಕು ಅಂತ ಈ ನಿನ್ನ ತಾಯಿಯ ಮನಸ್ಸು ಹಾತೊರಿತಾ ಇದೆ. ದಯವಿಟ್ಟು ನೀನ್ ಹಾಕಿದ ಚಸ್ಮಾ ತೆಗಿಯಪ್ಪ, ಈ ನಿನ್ನ ತಾಯಿ ನಿನ್ನ ಮುಖ ನೋಡ್ಬೇಕು ಅಂತ.
ಬೇಡಮ್ಮ, ಬೇಡ.
ನೋಡಪ್ಪ, ನಾನು
ನನ್ನ ತಾಯಿಗೆ ನಾನು ಕುರುಡನೆನ್ನುವುದು ಗೊತ್ತಿಲ್ಲ. ಗೊತ್ತಾದರೆ ಬಲು ಸಂಕಟ ಪಡುವಳು.
ಯಾಕಂದ ನೋಡಪ್ಪ, ಈ ನಿನ್ನ ತಾಯಿ ನಿನ್ನ ಮುದ್ದಾದ ಮುಖ ನೋಡ್ಬೇಕು ಅಂತ ಹಾತೊರಿತಾ ಇದ್ದಾಳೆ. ದಯವಿಟ್ಟು ಚಸ್ಮಾ ತೆಗಿಯಪ್ಪ, ಚಸ್ಮಾ ಚಂದ ಕಾಣ್ತಾ ಇಲ್ಲ ನಿನಗೆ.
ಬೇಡಮ್ಮ, ಬೇಡ. ನನ್ನ
ನಿನ್ನ ಕಣ್ಣಿಗೆ ಏನಾಯ್ತು?
ಕಣ್ಣಿಗೆ ಚಸ್ಮಾ ಚಂದ ಕಾಣಿಸುತ್ತಿದೆ ಅಮ್ಮ.
ಇಲ್ಲಪ್ಪ, ನಾನು ಹೇಳ್ತಾ ಇದ್ದೀನಲ್ಲ, ನಿನ್ನ ಕಣ್ಣಿಗೆ ಚಸ್ಮಾ ಸರಿ ಕಾಣ್ತಾ ಇಲ್ಲ, ತೆಗಿ ಅಂತ.
ನೋಡಮ್ಮ ನಿನ್ನ ಮುದ್ದು ಮುಖನ ಕಣ್ಣನ್ನು.
ಕಂದ, ಏನಪ್ಪ, ಏನಪ್ಪ ಈ ನಿನ್ನ ಅವಸ್ಥೆ? ಕಂದ, ಏನಪ್ಪ ಈ ನಿನ್ನ ಎರಡು ಕಣ್ಣುಗಳನ್ನು ಕಸ್ಕೊಂಡ್ಬಿಟ್ಟೆ ಆ ಕ್ರೂರ ವಿಧಿ. ಹೇಳಪ್ಪ, ಏನಾಯ್ತು ನಿನಗೆ ಕಂದ? ಈ ನಿನ್ನ ಕಣ್ಣುಗಳು ನೋಡಿದ್ರೆ ನಿನ್ನ ಕಣ್ಣ ಕಿತ್ತು ಬಂದಾಗ ಆಗ್ತಾ ಇದೆ, ಕಣ ಕಿತ್ತು ಬಂದಾಗ ಆಗ್ತಾ ಇದೆ. ಅಯ್ಯೋ ದೇವ್ರೆ, ಇಂಥ ಕಷ್ಟಗಳನ್ನೆಲ್ಲ ನೋಡ್ಲೆ ಅಂತ ನನ್ನನ್ನು ಇನ್ನೂ ಬದುಕಿಸಿದ್ದೀಯಾ ತಂದೆ? ಇದನ್ನೆಲ್ಲ ನೋಡೋದಕ್ಕಿಂತ ಈ ಜೀವ ಇನ್ನಾದ್ರೂ ಯಾಕೆ ಇಟ್ಟಿದೀಯಾ? ನನ್ನನ್ನು ತೆಗೆದುಕೊಂಡ್ಬಿಡಪ್ಪ, ನಿನ್ನ ಸನ್ನಿಧಾನಿಗೆ ಕರೆದುಕೊಂಡ್ಬಿಡು ಕಂದ. ಏನಪ್ಪ ಇದನ್ನ ಅವಸ್ಥೆ, ಏನಾಯ್ತು ಹೇಳು ಕಂದ, ಹೇಳು.
ಸಮಾಧಾನ ತಂದುಕೊಳ್ಳಮ್ಮ. ಹೀಗೆಲ್ಲ ಆತರೆ ಹೋದ ಕಣ್ಣು ಮರಳಿ ಬರುತ್ತೇನಮ್ಮ?
ಕಂದ, ನಿನ್ನ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ರು ಅದನ್ನೆಲ್ಲ ನುಂಗಿ ನಗು ನಗುತ್ತಾ ಮಾತಾಡ್ತಾ ಇರೋದ್ರಿಂದ ಕೂಡ ಕಂಡು ಈ ನಿನ್ನ ಹೆತ್ತ ತಾಯಿ ಕರಳೆ ಕಿತ್ತು ಬಂದಾಗ ಆಗ್ತಾ ಇದೆ ಕಂದ, ಕಿತ್ತು ಬಂದಾಗ.
ಏನು ಹೇಳಲ್ಲಮ್ಮ,
ಕಂದ, ಏನಪ್ಪ ನಿನ್ನ ಕಣ್ಣಿಗೆ ಏನಾಯ್ತು ಹೇಳು ಕಂದ, ಹೇಳು.
ಏನು ಹೇಳಲ್ಲಮ್ಮ ನನ್ನ ಗೋಳಿನ ಕಥೆ. ನೀನು ಬಿಟ್ಟು ಬಂದ ಮೇಲೆ ಕರುವಿನಂತೆ ಆಯ್ತಮ್ಮ ನನ್ನ ಬಾಳು. ಚಿಕ್ಕಪ್ಪ ಹೊರಗಡೆ ಹೋದಾಗ ಮನೆಯಲ್ಲಿ ಚಿಕ್ಕಮ್ಮನದೇ ಚೆಲ್ಲಾಟ. ಆ ಚೆಲ್ಲಾಟವನ್ನು ನೋಡಿ ಚಿಕ್ಕಪ್ಪನ ಮುಂದೆ ಹೇಳಿಬಿಡ್ತೀನಿ ಅಂದದಷ್ಟೇ ತಡ. ಆ ನಂಜೇಗೌಡರ ಮಗ ನಟರಾಜ್ ಮತ್ತು ಚಿಕ್ಕಮ್ಮ ನನ್ನ ಗಟ್ಟಿಯಾಗಿ ಹಿಡಿದುಕೊಂಡು ನನ್ನ ಕಣ್ಣಿಗೆ ಹಸಿಡು ಹಾಕಿ ಸುಟ್ಟು ಬಿಟ್ರಮ್ಮ.
ಅಯ್ಯೋ ಕಂದ, ಏನಪ್ಪ ಈ ನಿನ್ನ ಎಳೆ ಕಣ್ಣುಗಳಿಗೆ ಐಸಿಡ್ ಹಾಕೋದಕ್ಕೆ ಆ ನೀಚರಿಗೆ ಮನಸ್ಸಾದ್ರೆ ಹೇಗ್ ಬಂತಪ್ಪ, ಮನಸ್ಸಾಕ್ಷಿ ಆದ್ರೆ ಹೇಗ್ ಬಂತು? ಅದು ಒಂದು ಹೆಣ್ಣಾಗಿ ನಿನ್ನಂತ ಎಳೆ ಕಂದದ ಮೇಲೆ ಐಸಿಡ್ ಹಾಕಿದ್ಲೆ ಆ ಪಾಪಿ. ಆ ಹೆಣ್ಣಿಗೆ ಆ ದೇವರು ಮಕ್ಕಳೇ ಕೊಡಬಾರ್ದು. ಕಂದ, ನಿನ್ನ ಎಳೆ ಕಣ್ಣಿಗೆ ಐಸಿಡ್ ಹಾಕಿದನ್ನು ನೋಡಿದ್ರೆ ಈ ನನ್ನ ರಕ್ತ ಕತ ಕತ ಕುದಿತಾ ಇದೆ ಕಂದ, ಕುದಿತಾ ಇದೆ.
ನಮ್ಮ ಹಣೆ ಬರದಲ್ಲಿ ಹೀಗೆ ಆಗಬೇಕಂದ್ರೆ ಯಾರ ಕೈಯಿಂದಲೂ ತಪ್ಪಿಸುವುದಕ್ಕೆ ಸಾಧ್ಯವಿಲ್ಲಮ್ಮ. ಆ ದೇವರಲ್ಲಿ ಬೇಡಿ ಬಂದಿದ್ದಿಷ್ಟೇ ಇರಬೇಕು. ಅಮ್ಮ, ನನ್ನ ಹೊಟ್ಟೆ ಹಸಿವಾಗಿದೆ, ನಿನ್ನ ಹತ್ತಿರ ಏನಾದರೂ ಇದ್ದರೂ ಕೊಡಮ್ಮ.
ಕಂದ, ಏನಪ್ಪ ನೀನು ಹೇಳ್ತಾ ಇರೋದು? ಮೃಷ್ಟಾನ್ನ ಭೋಜನ ಊಟ ಮಾಡಿ ಇರ್ಬೇಕಾದ ಈ ನಿನ್ನ ವಯಸ್ಸಲ್ಲಿ ಈಗ ಭಿಕ್ಷೆ ಬೇಡುವಂತಾಯ್ತಲ್ಲಪ್ಪ ನಿನ್ನ ಸ್ಥಿತಿ. ಕಂದ, ನಿನಗೆ ಕೊಡೋದಕ್ಕೆ ನನ್ನ ಹತ್ರ ಏನೂ ಇಲ್ಲ. ಆದ್ರೆ ಅಲ್ಲಿ ಯಾರು ಪೂಜೆಗಂತ ಬರ್ತಾ ಇದ್ದಾರೆ, ಅವ್ರು ಪೂಜೆ ಮಾಡಿದ್ಮೇಲೆ ಏನಾದ್ರೂ ಅವ್ರನ್ನ ಬೇಡ್ತೀನಿ, ಕೊಟ್ರೆ ಸರಿ, ತಿನ್ನುವಂತೆ. ಬಾರಪ್ಪ, ಇಲ್ಲ ಸರಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮಣೇ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ಓಂ ಬ್ರಹ್ಮಾನಂದಂ. ಓಂ ಗುರು ಬ್ರಹ್ಮ ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಬ್ರಹ್ಮಾನಂದಂ ಪರಮಸುಖವಂ ಜ್ಞಾನಸ್ವರೂಪಿ ಕೇವಲಂ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ನೋಡಿ ಯಜಮಾನ್ರೆ, ನನ್ನ ಕಂದ ಹಸುದಿಂದ ಬಳಲ್ತಾ ಇದ್ದಾನೆ. ಅವನಿಗೆ ಹೊಟ್ಟೆಗೆ ಏನಾದ್ರೂ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಯಜಮಾನ್ರೆ, ಪುಣ್ಯ ಕಟ್ಕೊಳ್ಳಿ.
ದೇವರಿಗೆ ಅಂತ ಎಡೆ ತಂದಿದ್ದೇನೆ, ಆ ಎಡೆಯನ್ನೇ ತಿನ್ನಿಸಿ ತೃಪ್ತಿಪಡಿಸಮ್ಮ.
ಸ್ವಾಮಿ, ಇದೇ ಸ್ವಾಮಿ, ಏನ್ ನಾನು ನೋಡ್ತಾ ಇರೋ ದೃಶ್ಯ? ಇದು ಕನಸು ಅಥವಾ ನನಸು? ಸ್ವಾಮಿ,
ಸುನೀತಾ, ಏನಿದು ನಿನ್ನ ಅವಸ್ಥೆ?
ಸ್ವಾಮಿ, ನನ್ನ ತಪ್ಪಾಯ್ತು, ದಯವಿಟ್ಟು ಕ್ಷಮಿಸ್ಬಿಡಿ.
ಸುನೀತಾ, ನಿನ್ನ ಮನಸ್ಸಿನಲ್ಲಿರುವ ಹೊಲಸು ಹೊರಗೆ ಹಾಕಿದೆಯಲ್ಲ, ಅಷ್ಟೇ ಸಾಕು, ನನಗೆ ಸಂತೋಷವಾಯಿತು.
ಸ್ವಾಮಿ, ಸಿಟ್ಟಿನಲ್ಲಿ ಏನೋ ಒಂದು ಮಾತು ಅಂದಿದ್ದಕ್ಕಾಗಿ ನನಗೆ ನೀವು ಈ ರೀತಿ ಶಿಕ್ಷೆ ಕೊಟ್ರ ಸ್ವಾಮಿ. ನಾನು ಒಂದು ಮಾತು ಅಂದಿದ್ದಕ್ಕೆ ನೀವು ಮನೆ ಬಿಟ್ಟು ಬಂದು ನಮ್ಮನ್ನೆಲ್ಲ ಎಂತ ಕಷ್ಟಕ್ಕೆ ಗುರಿ ಮಾಡಿದ್ರಿ ಗೊತ್ತಾ ಸ್ವಾಮಿ? ನೀವು ಎಷ್ಟು ಕಷ್ಟಕ್ಕೆ ಗುರಿ ಮಾಡಿದ್ರಿ ಗೊತ್ತಾ?
ಅಮ್ಮ, ಅಪ್ಪ ಸಿಕ್ಕಿಬಿಟ್ರು, ಅಪ್ಪ ಸಿಕ್ಕಿಬಿಟ್ರು, ಅಪ್ಪ.
ಸುನೀತಾ, ಈ ಮಗು
ಸ್ವಾಮಿ, ನಮ್ಮ ಕಂದ ಸಂತೋಷ ಸ್ವಾಮಿ, ಸಂತೋಷ.
ಮಗು ಸಂತೋಷ್ ರಾಜಾರೋಷವಾಗಿ ಮೆರೆಯಬೇಕಾಗಿದ್ದ ನನ್ನ ಮಗು ಬೀದಿ ಬೀದಿ ಬೆಕ್ಕ ಬೇಡುವಂತಾಯಿತೆ ನಿನ್ನ ಬದುಕು. ಮಗು ಸಂತೋಷ್, ಎಲ್ಲಿ ಮಗು ನಿನ್ನ ಮುಖ ತೋರಿಸು, ಮುಚ್ಚಿದ ಕನ್ನಡಕ ತೆಗೆದು ಮುಖ ತೋರಿಸು.
ಸ್ವಾಮಿ, ಏನಂತ ಹೇಳಿ ಸ್ವಾಮಿ, ಆ ನಿಮ್ಮ ತಮ್ಮನ ಹೆಂಡತಿ ಇದ್ದಾಳಲ್ಲ, ನೀಚ ಹೆಣ್ಣು, ಅವಳ ಸ್ವಾರ್ಥ ಸಾಧಿಸಕ್ಕೋಸ್ಕರ ನನ್ನ ಎಳೆ ಕಂದನ ಕಣ್ಣಿಗೆ ಐಸಿಡ್ ಹಾಕಿದ್ದಾಳೆ ಸ್ವಾಮಿ, ಐಸಿಡ್ ಹಾಕಿದ್ದಾಳೆ ನೀಚ ಹೆಣ್ಣು.
ಅಯ್ಯೋ, ಈ ಸೃಷ್ಟಿ ಸೌಂದರ್ಯದ ಸೊಬಗನ್ನೇ ಕಾಣಬೇಕಾಗಿದ್ದ ನನ್ನ ಮಗುವಿನ ಕಣ್ಣುಗಳನ್ನೇ ಕೆತ್ತಿ ಹಾಕಿದ ಆ ದುಷ್ಟ ಸೂಳೆಯನ್ನು ತನ್ನ ಹೋದರದ ಹೊರೆಯನ್ನು ಮುಚ್ಚಿಟ್ಟುಕೊಂಡು ಎತ್ತವ ರಾಣೆ ಮಾಡಿಸಿಕೊಂಡು ನನ್ನ ಸಂಸಾರವನ್ನೇ ನೊಚ್ಚು ನೂರು ಮಾಡಿದ ಆ ದುಷ್ಟ ಸೂಳೆಗೆ ತಕ್ಕ ಪಾಠ ಕಲಿಸದಿದ್ದರೆ ನಾನು ಸದಾನಂದನೇ ಅಲ್ಲ. ಸುನೀತಾ, ಇಷ್ಟೆಲ್ಲ ಅವಾಂತರ ಆಗುವುದಕ್ಕೆ ನಾನೇ ಕಾರಣ ಸುನೀತಾ, ನಾನೇ ಕಾರಣ.
ಸ್ವಾಮಿ, ಕಷ್ಟಗಳೆಂಬುದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಕಷ್ಟ ಸುಖ ಎಲ್ಲ ಸಮನಾಗೆ ಬರುತ್ತೆ. ಅದನ್ನೆಲ್ಲ ಅರ್ಥ ಮಾಡಿಕೊಂಡು ನಡೆದುಕೊಂಡು ಹೋದ್ರೆ ಜೀವನ ಸಾರ್ಥಕ. ಆದ್ರೆ ಒಟ್ಟಿನಲ್ಲಿ ಆ ವೀರಭದ್ರೇಶ್ವರರ ಸನ್ನಿಧಾನದಲ್ಲಿ ಅಗಲಿದ ತಂದೆ ತಾಯಿ ಮಗು ಒಂದಾದ್ವೆಲ್ಲ ಅಷ್ಟೇ ಸಾಕು. ನಂಬಿದವ್ರಿಗೆ ಕೈ ಬಿಟ್ಟಿಲ್ಲ ವೀರಭದ್ರೇಶ್ವರ ಅನ್ನೋದಕ್ಕೆ ಇದೇ ಸಾಕ್ಷಿ. ಎಲ್ಲರೂ ಮತ್ತೆ ಒಂದಾದ್ವೆಲ್ಲ ಅದೇ ಸಂತೋಷ ಸ್ವಾಮಿ, ಅದೇ ಸಂತೋಷ.
ಅಲ್ರಿ ಸಾಹೇಬ್ರ, ನಾವು ಸಾಹೇಬ್ರು ಇಲ್ಲೇ ಹೊಂಟಾರ್ರಿ ದಣ್ಯಾರ. ಹೆಂಗಾದ್ರು ಅವ್ರ ಆಸ್ತಿ ವರ್ಷ ಬರೆದು ಕೊಟ್ರ ಅವ್ರ ಕೈ ಕೊಟ್ಬಿಡ್ರಿ ಹೋಲಿ.
ಈಗ ಯಾನ್ ಕೊಡೋದು ಬಿ ಉಳ್ದಿಲ್ರಿ, ಯಾನ್ ತೊಳೋದು ಬಿ ಉಳ್ದಿಲ್ರಿ. ಈಗ ಇಲ್ಲಿಗ ನಮ್ಮ ನಾಟಕ ಕೊನೆ ಪ್ರವೇಶ ರೀ.
ಹಾ, ಯಾಕಪ್ಪ ಅಂದ್ರ ಆ ಒಬ್ಬ ಹಾನ್ರಿ.
ಇಲ್ಲಿ ನಾಟಕ ಮುಗಿಸಮ್ರಿ. ಎಲ್ಲ ವೀರಭದ್ರೇಶ್ವರ ನವದ್ರ ನಾಟಕ ಇಲ್ಲಿ ನಾಟಕ ಮುಗೀತ್ರಿ.
ನಮ್ಮನ್ನೆಲ್ಲರನ್ನು ಒಂದು ಮಾಡಿದಂತಹ ವೀರಭದ್ರೇಶ್ವರನಿಗೆ ನಾವು ಶರಣು.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋಧರ ಕಲಾ ಬಂಧುರ, ಜಯ ಕಲಿವರ ಹರ ಶ್ರೀ ದಿಗಂಬರ, ನೆಲೆಗೊಳ್ಳುವ ತೆರರಿ ಸಂಸಾರದಿ ಪಾಲಿಸೋ ಗುರುವ ನಿನ್ನ ಬಕುತರ, ಮರಹರ ಮಹಿಮಾ ಪಾರ ಸುಕುಮಾರ ಮಾರ ಹಾಗಲ್ಲ ಕುಮಾರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ.
ಮಲ್ಲಿಕಾರ್ಜುನ್ ಮಹಾರಾಜ್ ಕಿ ಜೈ. ಜಿಂದಾವಲಿ ಶ್ರೀ ವೀರಭದ್ರೇಶ್ವರ ಮಹಾರಾಜ್.